ಸೈಡ್ ಸೈಡ್
ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಗೋವನ್ನು ಸಾಯಿಸ್ತಿರ್ತಕ್ಕಂಥ, ರಕ್ಷಣೆ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಸ್ವಲ್ಪ ಸ್ಲೋಗನ್ ಸರ್, ಕೈಗಳು ಎತ್ತಿ ಸರ್, ಸ್ವಲ್ಪ ಸರ್, ಸ್ವಲ್ಪ ಸ್ಲೋಗನ್ ಈಗ ಬಂದಿದೆ, ಇನ್ನೊಂದೆರಡು ಸ್ಲೋಗನ್ ಹಾಕಿ.
ಉಳಿಸಿ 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 ಉಳಿಸಿ. ಭಕ್ಷಕ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋಭಕ್ಷಕ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿಸಿ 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 ಉಳಿಸಿ.
ಬಹುಸಂಖ್ಯಾತ ಹಿಂದೂಗಳ ಆರಾಧ್ಯ ದೈವ, ರೈತರ ದೇವರು ಅಂತಾನೆ ಕರ್ಸ್ಕೊಂಡಿರ್ತಕ್ಕಂಥ ಇಡೀ ಭಾರತ ದೇಶದ ಉದ್ದಗಲಕ್ಕೂ ಇರ್ತಕ್ಕಂಥದ್ದು. ನಾವು ಗೋವನ್ನ ಬರೀ ಗೋವು ಅಂತ ಅನ್ಕೊಂಡಿಲ್ಲ. ನಾವು ಕಾಮಧೇನು, ಮೂರು ಮುಕ್ಕೋಟಿ ದೇವರುಗಳು ಅದರಲ್ಲಿ ವಾಸ ಇರ್ತಕ್ಕಂಥದ್ದು ಅಂತೇಳಿ ಭಾವಿಸಿ ನಾವು ನನ್ನೆಲ್ಲ ಇಡೀ ರಾಜ್ಯ ಮತ್ತು ದೇಶದ ಉದ್ದಗಲಕ್ಕೆ ಗೋಪೂಜೆಯನ್ನು ಮಾಡಿದ್ದೀವಿ. ನಾವು ಮಕರ ಸಂಕ್ರಾಂತಿಯನ್ನು ಮಾಡ್ತಕ್ಕಂಥದ್ದು ಕೂಡ ಗೋವುಗಳಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ಮತ್ತು ರೈತ ಯಾವುದೇ ಕೆಲಸವನ್ನ ಒಳ್ಳೆಯ ಕೆಲಸ ಮಾಡಿ ಗಣೇಶನನ್ನ ಒಂದು ಪಿಳ್ಳರಾಯನನ್ನ ನಿರ್ಮಾಣ ಮಾಡಿ ಬರೀ ಗೋಗಳಿಗೆ ಹತ್ಯೆಯನ್ನು ಮಾಡಿರ್ತಕ್ಕಂಥ ಅಲ್ಲ, ಇದು ಬಹುಸಂಖ್ಯಾತ ಹಿಂದೂಗಳಿಗೆ ಹತ್ಯೆಯನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಇಲ್ಲಿಯವರೆಗೂ ಕೂಡ ಏನು ಗೋಶಾಲೆಗಳಿಗೆ ಬಿಡುಗಡೆ ಮಾಡಿದಂತ ಹಣವನ್ನ ರದ್ದುಪಡಿಸಿದ್ರು, ಗೋಶಾಲೆಯನ್ನ ಬಂದ್ ಮಾಡಬೇಕು ಅಂತ ಹಣವನ್ನು ಮಾಡಿದ್ರು. ಮತ್ತು ನಿರಂತರವಾಗಿ ಈ ರೀತಿಯಂತ ಪ್ರಕರಣಗಳನ್ನ ಮಾಡ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ರೈತ ಸಾಕ್ತಕ್ಕಂಥ ಗೋವುಗಳಿಗೆ ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ರು. ಮೊದಲು 4 ರೂಪಾಯಿ 1 ಲೀಟರ್ ಹಾಲಿಗೆ, ಅದನ್ನ ರದ್ದು ಮಾಡಿದ್ರು. ರೈತನ ಮಕ್ಕಳು ಯಾರು ಗೋವನ್ನ ಸಾಕ್ತಾ ಇದ್ರು ಅವ್ರ ಮಕ್ಕಳು ಹೈಯರ್ ಎಜುಕೇಶನ್ಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು, ಅದನ್ನು ರದ್ದು ಮಾಡಿದ್ರು. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಇಲ್ಲಿವರೆಗೂ ಕೂಡ ಗೋವುಗಳ ಮೇಲೆ, ಗೋ ಸಾಕಾಣಿಕೆ ಮಾಡೋರ ಮೇಲೆ ದೊಡ್ಡ ಒಂದು ವ್ಯವಸ್ಥಿತವಾದಂತಹ ಪಿತೂರಿಯನ್ನು ಮಾಡ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ನಾವು. ಆ ಕಾರಣಕ್ಕಾಗಿಯೇ ಬಹುಸಂಖ್ಯಾತ ಹಿಂದೂಗಳು ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ, ಶುದ್ಧೀಕರಣವನ್ನು, ಜಾಗವನ್ನು ಶುದ್ಧಿಯನ್ನು ಮಾಡಬೇಕಾದ್ರೆ ಗೋಮಯವನ್ನ ಬಳಸ್ತಕ್ಕಂಥದ್ದು, ಗೋಮೂತ್ರವನ್ನು ಬಳಸ್ತಕ್ಕಂಥದ್ದು ಸರಿಸಮಾನವಾಗಿ ಮಾಡ್ತಾ ಇರ್ತೀವಿ ನಾವು. ನೀವುಗಳು ಕೂಡ ಇಲ್ಲಿ ಇದ್ದೀರಿ, ನೀವು ಮೀಡಿಯಾದಲ್ಲಿದ್ದೀರಿ, ಪೊಲೀಸ್ ಬಾಂಧವರು ಕೂಡ ಇದ್ದೀರಿ. ನೀವು ನಿಮ್ಮ ಮನೆಗಳಲ್ಲೂ ಕೂಡ ಗೋಮೂತ್ರ ಮತ್ತು ಗೋಮಯವನ್ನ ಬಳಸದೆ ಯಾವ್ದಾದ್ರು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ನೋಡಿದಿರ ನೀವು? ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಅದನ್ನು ಬಳಸ್ತಾ ಬಂದಿರ್ತಕ್ಕಂಥದ್ದು.
ಯಾರು ಹೇಳು? ಹ್ಞೂ.
ಆ ಕಾರಣಕ್ಕಾಗೇನೆ ಇವತ್ತು ನಾವು ಸಾಂಕೇತಿಕವಾಗಿ ಸನ್ಮಾನ್ಯ ಪಶುಸಂಗೋಪನಾ ಮಿನಿಸ್ಟರ್ ಅಂತ ವೆಂಕಟೇಶ್ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ ಗೋಮಯ ಮತ್ತು ಗೋಮೂತ್ರವನ್ನ ಮಾಡೋದ್ರ ಮೂಲಕ ಅವ್ರ ಮನಸ್ಸನ್ನ ಶುದ್ಧೀಕರಣ ಮಾಡ್ಕೊಳ್ಬೇಕು. ಅವರು ಕೊಳಕು ಮನಸ್ಸುಗಳು, ಕೊಳಕು ಮನಸ್ಥಿತಿ ಏನಿದೆ ಅದು ಅಟ್ಲೀಸ್ಟ್ ಇನ್ಮೇಲಾದ್ರೂ ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಅವರ ಫೋಟೋಗಳಿಗೆ ಗೋಮಯ ಮತ್ತೆ ಗೋಮೂತ್ರವನ್ನ ಹೊಳೆಯೋದ್ರ ಮೂಲಕ ಈ ಒಂದು ಸಾಂಕೇತಿಕ ಧರಣಿಯನ್ನು ಕೂಡ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡುದು. ಆ ಕಾರಣಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದೀವಿ. ಇರ್ತಕ್ಕಂಥ ಎಲ್ಲರೂ ಕೂಡ ಹಸುಗಳನ್ನ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥವ್ರು ನಾವು. ಹಸುಗಳಿಂದ ಬಹುಸಂಖ್ಯಾತರು ಅಂದ್ರೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು 70% ರೈತರು ಅದರಿಂದ ಆರ್ಥಿಕತೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥವ್ರು ನಾವುಗಳೆಲ್ಲ ಕೂಡ. ನಮ್ಮ ಮನಸ್ಸಿಗೆ ಘಾಸಿ ಆಗಿರ್ತಕ್ಕಂಥದ್ದು, ನಮ್ಮನ್ನೇ ಕಟ್ ಮಾಡುದು ಅಂತಕ್ಕಂಥ ಕೆಲವರು ಮತಾಂತರ ಹೇಳ್ತಾರೆ, ನಾವೊಂದು ಹೊಸ ಹಸುವನ್ನ ಕೊಟ್ಬಿಡ್ತೀವಿ, ಹೊಸ ಇನ್ನೇನು ತಂದು ಕೊಟ್ಬಿಡ್ತೀವಿ ಅಂತಕ್ಕಂಥದ್ದು. ಅರೆ, ಒಂದ್ ಪ್ರಾಣವನ್ನ ತೆಗೆದು ಹೊಸದನ್ನ ತಂದ್ಕೊಡೋದು ಅನ್ನೋದ್ರ ಅರ್ಥ ಏನಿದೆ ಅಲ್ಲಿಗೆ? ಅವ್ರಿಗೆ ಹಸು ಅಂತಂದ್ರೆ ಒಂದು ಪ್ರಾಣ ಅಷ್ಟೇ, ಒಂದ್ ಪ್ರಾಣಿ ಅಷ್ಟೇ. ಆದ್ರೆ ನಮಗೆ ಆಗಲ್ಲ. ಅದು ಆ ಹಸುವಿನಲ್ಲಿ ಮೂರು ಮುಕ್ಕೋಟಿ ದೇವಾನ್ ದೇವತೆಗಳು ವಾಸ ಮಾಡ್ತಕ್ಕಂಥದ್ದು ಇದ್ದಾರೆ ಅನ್ನೋ ಕಾರಣಕ್ಕಾಗೇನೆ ಒಂದು ಗೃಹ ಪ್ರವೇಶ ಮಾಡಿದ್ರು ಕೂಡ ಮೊದಲು ಆಕಳನ್ನ ಕರ್ಕೊಂಡು ಹೋಗ್ತೀವಿ, ಹಸುವನ್ನ ಕರ್ಕೊಂಡು ಪ್ರವೇಶವನ್ನ ಮಾಡ್ತೀವಿ. ಏನೇ ಅದ್ರಲ್ಲಿ ಇದ್ರೂ ಕೂಡ ಅದು ದೋಷ ಪರಿಹಾರ ಆಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ದೇವರು ಅಂತೇಳಿ ನಾವು ಕರ್ಕೊಂಡು ಹೋಗ್ತಕ್ಕಂಥದ್ದು, ಪೂಜನೀಯ ಸ್ಥಾನದಲ್ಲಿ ಇಟ್ಟಿರ್ತಕ್ಕಂಥ ಹಸುವನ್ನ, ಆಕಳನ್ನ. ಇದು ಅವ್ರಿಗೆ ಗೊತ್ತಿಲ್ಲ ಅನಿಸ್ತದೆ. ಯಾರು ಕೂಡ ದನಗಳನ್ನ ಹಿಂದಿನ ಕಾಲದಲ್ಲಿ ಒಂದು ರಾಜ್ಯದ ಸಂಪತ್ತನ್ನ ಅಳಿಬೇಕಾದ್ರೆ ಅವನಲ್ಲಿ ಗೋ ಸಂಪತ್ತು ಎಷ್ಟಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ರು. ಒಂದು ರಾಜ್ಯದ ಸಂಪತ್ತನ್ನ ಅಳಿಬೇಕಾದ್ರೆ ಗೋ ಸಂಪತ್ತು ಎಷ್ಟಿದೆ ಅಂತಕ್ಕಂಥದ್ದನ್ನ ಕೂಡ ಹೇಳ್ತಾ ಇದ್ರು. ಇದೆಲ್ಲವೂ ಬಹುಶಃ ಈ ಕಾಂಗ್ರೆಸ್ಸಿಗರಿಗೆ ಗೊತ್ತಿಲ್ಲ ಅನಿಸ್ತದೆ, ಇಲ್ಲ ಮರ್ತು ಬಿಟ್ಟಿದ್ದಾರೆ ಅನಿಸ್ತದೆ. ಅವರು ಕೂಡ ಎಲ್ಲ ಒಂದ್ ಕಡೆ ರೈತರ ಮನೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು. ಈ ರೀತಿಯಾಗಿ ನಿಷ್ಠುರವಾಗಿ ಕಾಣ್ತಕ್ಕಂಥದ್ದನ್ನು ಮೊನ್ನೆ ಸಿದ್ದರಾಮಯ್ಯನವರೇ ಬಿಡಬೇಕು ನೀವು. ಯಾರು ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಆಕಳ ಬಗ್ಗೆ, ಹಸುಗಳ ಬಗ್ಗೆ ಕೇವಲವಾಗಿ ಮಾತಾಡ್ತಾರೋ ಅವ್ರಿಗೆ ಕರೆದು ಬುದ್ಧಿವಾದವನ್ನು ಹೇಳ್ತಕ್ಕಂಥದ್ದು ಮಾಡಬೇಕು ನೀವು. ನೀವು ಕೂಡ ಒಬ್ಬ ರೈತರ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು. ಹಿಂದೆ ಮೈಸೂರಿಗೆ ರೈತ ಸಂಘದಲ್ಲಿ ಜಿಲ್ಲಾಧ್ಯಕ್ಷ ಕೆಲಸ ಮಾಡಿರ್ತಕ್ಕಂಥವ್ರು ಮೊನ್ನೆ ಸಿದ್ದರಾಮಯ್ಯನವರು. ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಇದೆ. ಆದ್ರೆ ನೀವು ರೈತರ ವಿಚಾರ ಬಂದಂತ ಸಂದರ್ಭದಲ್ಲಿ ನೀವು ಯಾಕೆ ಮೈ ಮರಿತೀರಿ? ಯಾರನ್ನ ಓಲೈಕೆ ಮಾಡ್ಲಿಕ್ಕೆ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ ನೀವು? ಯಾರಿಗೋಸ್ಕರವಾಗಿ, ಯಾರೋ ಕೆಲವು ಪರ್ಸೆಂಟ್ಗೋಸ್ಕರ ಓಲೈಕೆ ಮಾಡ್ತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥ ಸರಿ ಇಲ್ಲ. ನೀವು ಇಲ್ಲಿಂದ ಕೂಡ ಹೋರಾಟದಿಂದ ಬಂದಿರ್ತಕ್ಕಂಥವ್ರು. ನಿಮಗೆ ಈ ರೀತಿಯಾಗಿ ಕಪ್ಪು ಚುಕ್ಕೆಯನ್ನ ಹತ್ತಿರ್ತಕ್ಕಂಥದ್ದು ಪದೇ ಪದೇ ಸರಿ ಇಲ್ಲ. ಇನ್ಮೇಲಾದ್ರೂ ನಿಮ್ ಕ್ಯಾಬಿನೆಟ್ ಅವ್ರಿಗೆ ಹೇಳ್ಬೇಕು, ಸಂಬಂಧಪಟ್ಟಂತ ಶಾಸಕರಿಗೆ ಹೇಳ್ಬೇಕು, ಈ ರೀತಿಯಾದ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಕ್ಕಂಥ ಸ್ಟಾಪ್ ಮಾಡಿ ಇಮಿಡಿಯೇಟ್ ಆಗಿ ಹೇಳ್ಬೇಕಿತ್ತು ಮಾನ್ಯ ಸಿದ್ದರಾಮಯ್ಯನವರು.
ಯಾರೇ ಆದ್ರೂ ಕೂಡ ಯಾರು ಈ ಕೆಲಸವನ್ನ ಮಾಡಿದಾನೆ ಅವ್ನ್ ಕೂಡಲೇ ಬಂಧಿಸಿ ಅವನ ಶಿಕ್ಷೆಯನ್ನ, ಉಗ್ರವಾದ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ಬೇಕಿತ್ತು. ಅದನ್ನ ಬಿಟ್ಟು ಅವ್ರ ಕ್ಯಾಬಿನೆಟ್ ಒಬ್ಬ ಮಿನಿಸ್ಟರ್ ಹೇಳ್ತಾರೆ, ಇಲ್ಲ ಹೊಸ ಹಸುಗಳನ್ನ ಗೋವುಗಳನ್ನ ಕೊಡಿಸ್ಬಿಡೋಣ ಬಿಡಿ. ನಾವೇನಾದ್ರೂ ಅದನ್ನ ತಿರುಗಿಸಿ ಹೇಳಿದ್ರೆ ಹೇಗಿರುತ್ತೆ ಸ್ವಾಮಿ ಇದು? ಅಂದ್ರೆ ಶಾಂತಿಯನ್ನ ಭಂಗ ಮಾಡ್ತಕ್ಕಂಥದ್ದೇ ಅವರ ಮನಸ್ಥಿತಿ.
ಆಂಬ್ಯುಲೆನ್ಸ್.
ಅವರ ಮನಸ್ಸು ಬಹಳ ಕೆಟ್ಟೋಗಿದೆ. ಅವರ ಕೊಳಕು ಮನಸ್ಸನ್ನು ತೊಳಿಬೇಕು ಅಂತಕ್ಕಂಥ ಈ ಹೋರಾಟದ ಉದ್ದೇಶ. ಆ ಕಾರಣಕ್ಕಾಗಿ ಇವತ್ತು ಸಾಂಕೇತಿಕವಾಗಿ ಅವರ ಫೋಟೋಗಳಿಗೆ ಗೋಮೂತ್ರವನ್ನ, ಗೋಮಯವನ್ನ ಬಳಿತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇನ್ಮೇಲಾದ್ರೂ ಅವರ ಕೊಳಕು ಮನಸ್ಸು ಶುದ್ಧಿಯಾಗ್ಲಿ, ಅವರ ಇರ್ತಕ್ಕಂಥ ಜಾಗ ಶುದ್ಧಿಯಾಗ್ಲಿ, ಅವರ ಒಳ್ಳೆಯ ಮನಸ್ಸು ಯೋಚನೆ ಮಾಡ್ತಕ್ಕಂಥ ಹೊಸ ಆಲೋಚನೆಗಳು ಬರಲಿ. ನಿನ್ನೆ ಹಿಂದೂ ಸಂಪ್ರದಾಯದ ಪ್ರಕಾರ ನಿನ್ನೆ ಸಂಕ್ರಾಂತಿ ಹಬ್ಬ ಅಂದ್ರೆ ಹೊಸ ವರ್ಷ. ಈ ವರ್ಷದಲ್ಲಾದ್ರೂ ಒಳ್ಳೆಯ ಹೊಸ ಹೊಸ ಆಲೋಚನೆಗಳು ಬರಲಿ, ರೈತ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸಗಳನ್ನ ಆಲೋಚನೆಯನ್ನ ಮಾಡ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಗೋಮೂತ್ರವನ್ನ ಬೆಳಿತಕ್ಕಂಥ ಮಾಡ್ತಾ ಇದೀವಿ.
ಅದು ರಿಪೀಟ್ 3-4 ಸಲ ಹಾಕಿ ರಿಪೀಟ್.
ಆಮೇಲೆ ಹಾಲು ಕುಡಿದು ಮಕ್ಕಳಿಗೆ ಎದೆ ಹಾಲಿಲ್ಲ ಅಂತಂದ್ರೆ ನಾವು ಆಕಳ ಹಾಲನ್ನ ಕೊಡ್ತಕ್ಕಂಥದ್ದು. ಎಷ್ಟೋ ಜನ ತಾಯಂದಿರು ಹುಟ್ಟ ಮಗು ಹುಟ್ಟಿದ ತಕ್ಷಣ ತಾಯಂದಿರು ಕಳ್ಕೊಂಡಿರ್ತಕ್ಕಂಥ ಅನಾಥರು ನೋಡ್ತೀವಿ ನಾವು. ಆ ಸಣ್ಣ ಮಕ್ಕಳಿಗೆ ಕೂಡ ಕೊಡ್ತಕ್ಕಂಥದ್ದು ಈ ಅಂದ್ರೆ ಆಕಳ ಹಾಲನ್ನ, ಪಶುಗಳ ಹಾಲನ್ನ ಕೊಡ್ತಕ್ಕಂಥದ್ದು ತಾಯಿಯ ಸ್ಥಾನದಲ್ಲಿ ನಾವು ನೋಡ್ತಾ ಇದೀವಿ. ಅಂತ ಕಚ್ಚಲನ್ನ ಕಟ್ ಮಾಡ್ತಕ್ಕಂಥದ್ದು ಇದರಲ್ಲಿ ಎಷ್ಟು ಅವರ ನಿಕೃಷ್ಟ ಸ್ಥಿತಿ ಇರ್ತಕ್ಕೆ ಅಂತಕ್ಕಂಥದ್ದು, ಅವರ ಕೆಟ್ಟ ಮನಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು. ಅಂತವ್ರು ಕೂಡ ನೀವು ಜೊತೆಲಿ ಇಟ್ಕೊಂಡು ಓಡಾಡ್ತೀರಿ ಅಂತಂದ್ರೆ, ಮೊನ್ನೆ ಜಮೀರ್ ಅಹಮದ್ ಅವರೇ, ನೀವು ಕೂಡ ಆಕಳ ಹಾಲನ್ನೇ ಕುಡಿದು ಬದುಕಿರ್ತಕ್ಕಂಥದ್ದು. ನೀವು ಕೂಡ ಒಂದ್ಸಲ ಯೋಚನೆಯನ್ನ ಮಾಡಿ, ಯಾರೇ ಕೂಡ ಮಾಡಿದ್ರು ಕೂಡ ಖಂಡಿಸ್ತಕ್ಕಂಥ ಮನೋಭಾವವನ್ನ ಬೆಳೆಸ್ಕೊಳ್ಳಿ. ಯಾರೋ ಒಬ್ಬ ನಮ್ಮನ್ನು ಮಾಡಿದಾನೆ ಅಂತಲ್ಲ ಅದನ್ನ ಸಮರ್ಥನೆ ಮಾಡ್ಕೊಳ್ಬೇಡಿ. ಅವನು ಕುಡ್ದು ಮಾಡ್ದ ಮತ್ತೊಂದು ಮಾಡ್ದ ಅಂತಕ್ಕಂಥ ಅಲ್ಲ, ಅವನು ಕುಡ್ದು ಮಾಡ್ದ ಅಂತ ಹಂಗಾದ್ರೆ ಯಾರಾದ್ರೂ ಹೆಣ್ಮಕ್ಳ ಹತ್ರ ಹೋಗಕ್ಕಾಗುತ್ತಾ? ಅದು ಗಂಡು ಮಕ್ಳ ಮೇಲೆ ಗಲಾಟೆ ಮಾಡಕ್ಕಾಗುತ್ತಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಕುಡ್ದು ಗಲಾಟೆ ಮಾಡ್ತಾರಾ? ಯಾವ್ದಿಲ್ವಲ್ಲ. ಆಕಳನ್ನ ವ್ಯವಸ್ಥಿತವಾಗಿ ಆಕಳ ಕೆಚ್ಚಲನ್ನ ಕಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಅವ್ನು ಹೋಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಅವ್ನು ಉಗ್ರವಾದಂತ ಶಿಕ್ಷೆಯನ್ನ ಕೊಡಬೇಕು. ಯಾರು ಹಿಂದೆ ಇದ್ದಾರೆ, ಯಾರು ಅವನ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ರೀತಿಯಾಗಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ಯಾರ ಪಿತೂರಿಯಿಂದ ಅವನಿಗೆ ಕೆಲಸವನ್ನು ಮಾಡಿದಾನೆ ಅವ್ರನ್ನ ಬಂಧಿಸಬೇಕು. ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಆಗ್ಬೇಕು. ಯಾರೋ ಒಬ್ಬರನ್ನ ಹಿಡಿದುಬಿಟ್ಟು ನಾವು ಬಂಧಿಸ್ಬಿಟ್ಟಿದೀವಿ ಅಂತಕ್ಕಂಥದ್ದಲ್ಲ. ಅವ್ರಿಗೆ ಈ ರೀತಿ ಮಾಡ್ತಕ್ಕಂಥದ್ದಕ್ಕೆ ಯಾರು ಪ್ರೇರೇಪಣೆಯನ್ನ ಕೊಟ್ರು, ಯಾರು ಆಲೋಚನೆಯನ್ನ ಕೊಟ್ಟರು ಅವನಿಗೆ, ಯಾರ ಬೆಂಬಲ ಇದೆ ಅವನಿಗೆ, ಅವ್ರನ್ನ ಬಂಧಿಸ್ಬೇಕು ಕೂಡಲೇ ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೇಳ್ತಾ ಇದ್ದೀನಿ ನಾನು.
ರೆಡಿ ರೆಡಿ ಹಾಕಿ.
ಸಿದ್ದರಾಮಯ್ಯ.
ಮುಂದೆ ಹೋಗ್ಬೇಡ.
ಅಣ್ಣ ಗುರು, ಮುಂದೆ ಹೋಗ್ಬಿಡ.
ಧಿಕ್ಕಾರ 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 ಧಿಕ್ಕಾರ. ಗೋವುಗಳ ಹತ್ಯೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯರವರಿಗೆ, ರೈತ ವಿರೋಧಿ ವೆಂಕಟೇಶ್ ಅವರಿಗೆ, ಹಸುಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಸುಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ. ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅವರ ಮನಸ್ಸು, ಕೊಳತ ಮನಸ್ಸು ಶುದ್ಧೀಕರಣವಾಗಲಿ. ಗೋವುಗಳಲ್ಲಿ ಮೂರು ಮುಕ್ಕೋಟಿ ದೇವರು ಇರ್ತದೆ ಅಂತ ನಂಬಿಕೆ ಇದೆ ನಮಗೆ. ಆ ಗೋಮಯವನ್ನ ಮತ್ತು ಗೋಮೂತ್ರವನ್ನ ಅವ್ರಿಗೆ ಹಾಕಿ ಕೊಳಕು ಮನಸ್ಸು ನಾಳೆಯಿಂದ ಹೋಗ್ಲಿ ಅಂತಕ್ಕಂಥದ್ನ ಆ ಮೂರು ಮುಕ್ಕೋಟಿ ದೇವರು ಆ ಗೋವುಗಳಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ ನಾವೆಲ್ಲ ಕೈ ಮುಗಿದಿ.
Bro, mike mike mike
ಅವರ ಕೊಳ ಮನಸ್ಥಿತಿ ಆದ್ರೂ ಇನ್ನಾದ್ರೂ ಹೋಗ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ, ಅವರು ಒಳ್ಳೆ ಮನಸ್ಸು ಕೊಡ್ಲಿ ಅವ್ರಿಗೆ, ಸಿದ್ದರಾಮಯ್ಯ ಅವರಿಗೆ, ಮೊನ್ನೆ ವೆಂಕಟೇಶ್ ಅವ್ರಿಗೆ, ಇನ್ಮೇಲೆ ಅದು ಗೋರಕ್ಷಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ರೈತ ಮೋರ್ಚಾ ವತಿಯಿಂದ ಅವರ ಮನಸ್ಸು ಒಳ್ಳೇದಾಗ್ಲಿ, ಅವ್ರಿಗೆ ಭಗವಂತ ಆ ಗೋವುಗಳೆಲ್ಲ ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
बोलो भारत माता के, गो माता के, गो माता के।
ಮೈಕ್ ತೊಂಬ ಗುರು.
ಅಲ್ಲೇ ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಂಡು ಮಾತಾಡಲಿ. ಅಲ್ಲೇ ಸ್ವಲ್ಪ ದೂರನೇ ನಿಂತ್ಕೊಳ್ಳಿ.
ಇದೇನ್ ಗುರು ಹಿಂಗೆ ಇಷ್ಟೊಂದು ಹಾರ್ಡ್ ಆಗ್ಬಿಟ್ಟೈತೆ? ಬೇಡ ಬೇಡ.
ಇವತ್ತು ಸಾಂಕೇತಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಪಶುಸಂಗೋಪನಾ ಮಿನಿಸ್ಟರ್ ಅಂತ ವೆಂಕಟೇಶ್ವರವರಿಗೆ ಗೋಮಯ ಮತ್ತು ಗೋಮೂತ್ರವನ್ನು ಬಳಯೋದ್ರ ಮೂಲಕ ಅವರ ಕೊಳೆತ ಮನಸ್ಸುಗಳು ಶುದ್ಧೀಕರಣವಾಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಇವತ್ತು ಏನು ಮೂರು ಮುಕ್ಕೋಟಿ ದೇವರುಗಳು ಗೋವುಗಳಲ್ಲಿ ವಾಸ ಇದ್ದಾರೆ ಅಂತಕ್ಕಂಥದ್ದು ನಾವ್ಯಾರೂ ಹೇಳಿಲ್ಲ. ಇತಿಹಾಸ ಹೇಳ್ತಕ್ಕಂಥದ್ದು, ಹಿಂದೂ ಸಂಸ್ಕೃತಿ ಹೇಳ್ತಕ್ಕಂಥದ್ದು, ತಲತಲಾಂತರದಿಂದ ಸಾವಿರಾರು ವರ್ಷಗಳ ಹಿಂದೂ ದೇವರುಗಳು ಇರ್ತಕ್ಕಂಥದ್ದು ಗೋವುಗಳಲ್ಲಿ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ನಮಗೆ ನಮ್ಮ ಕೋಟ್ಯಾಂತರ ಜನರ ಮನಸ್ಸಿಗೆ ನೋವಾಗ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅವ್ರನ್ನ ಈ ರಾಜ್ಯ ಆಳ್ತಕ್ಕಂಥ ಮುಖ್ಯಮಂತ್ರಿಗಳು ಅಂದರೆ ಮಿನಿಸ್ಟ್ರು, ಕನ್ಸರ್ನ್ ಮಿನಿಸ್ಟ್ರು ಕೂಡ ಹೇಳಬೇಕಿತ್ತು, ಕೂಡಲೇ ಅವ್ರನ್ನ ಬಂಧಿಸ್ತೀವಿ, ಯಾರು ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಯಾರು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ, ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡಬೇಕಿತ್ತು. ಜವಾಬ್ದಾರಿಯನ್ನು ಅರ್ತಿರ್ತಕ್ಕಂಥವ್ರು, ಜವಾಬ್ದಾರಿಯನ್ನು ಮರ್ತಿರ್ತಕ್ಕಂಥವ್ರು ಮೊನ್ನೆ ಮುಖ್ಯಮಂತ್ರಿಗಳು ಮತ್ತು ಈ ಸಚಿವರು ವೆಂಕಟೇಶ್ರವರು. ಅದನ್ನು ಬಿಟ್ಟು ನಾವು ಒಂದು ಹೊಸ ಹಸುವನ್ನು ಕೊಡ್ತೀವಿ, ಅವ್ರಿಗೆ ರೈತರಿಗೆ ಬೇರೆ ಒಂದೇನೋ ಮಾಡಿಕೊಡ್ತೀವಿ ಅಂತಕ್ಕಂಥ ಬಾಲಿಶ ಹೇಳಿಕೆಯನ್ನು ಕೊಟ್ಟರು. ಅದು ನಮಗೆ ಲಕ್ಷಾಂತರ ಕೋಟ್ಯಾಂತರ ರೈತರಿಗೆ ಗೋವುಗಳು ಸಾಕಣೆ ಮಾಡ್ತಿರ್ತಕ್ಕಂಥ ಹಿಂದೂಗಳಿಗೆ ಬಹಳ ಮನಸ್ಸಿಗೆ ಘಾಸಿಯಾಗಿದೆ. ಆ ಕಾರಣಕ್ಕಾಗೇ ನಿನ್ನೆ ಹೊಸ ವರ್ಷ ಇಡೀ ಕಾಂಗ್ರೆಸ್ನ ಕನ್ಸರ್ನ್ ಮಿನಿಸ್ಟರ್ಗಳ ಮನೆಗೆ ಗೋವನ್ನು ಮತ್ತು ಗೋಮಯವನ್ನು ಹಾಕೋದ್ರ ಮೂಲಕ ಪ್ರತಿಭಟನೆಯನ್ನು ಮಾಡಿದ್ವು. ಎಲ್ಲ ಕಡೆ ಯಶಸ್ವಿಯಾಗಿದೆ. ಇವತ್ತು ಕೂಡ Bengaluru ಇನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಪಶುಸಂಗೋಪನಾ ಸಚಿವರಂತ ವೆಂಕಟೇಶ್ ಅವರ ಮುಖಕ್ಕೆ ನಾವು ಗೋಮಯ ಮತ್ತು ಗೋಮೂತ್ರವನ್ನು ಹಾಕಿ ಈ ಹೊಸ ವರ್ಷ ನಿನ್ನೆಯಿಂದ ಹಿಂದೂಗಳ ಪ್ರಕಾರ ನಿನ್ನೆ ಹೊಸ ವರ್ಷ ಪ್ರಾರಂಭ ಆಗಿದೆ. ಈ ಹೊಸ ವರ್ಷದಲ್ಲಿ ಅವರ ಮನಸ್ಸು, ಕೊಳಕು ಮನಸ್ಸು ಶುದ್ಧೀಕರಣ ಆಗಲಿ, ಗೋವುಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಯೋಚನೆಯನ್ನು ಮಾಡಲಿ, ಬಹುಸಂಖ್ಯಾತ ಹಿಂದೂಗಳ ಮನಸ್ಸಿಗೆ ನೋವು ಮಾಡದ ರೀತಿಯಲ್ಲಿ ಅವರ ಹೊಸ ಹೊಸ ಆಲೋಚನೆಗಳು ಪ್ರಾರಂಭ ಆಗಲಿ ಅಂತಕ್ಕಂಥ ಒಂದು ಸಾಂಕೇತಿಕ ಹೋರಾಟವನ್ನು ಮಾಡಿ ಆ ಗೋವುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ದಯವಿಟ್ಟು ಅವ್ರಿಗೆ ಕ್ಷಮೆಯನ್ನು ಕೊಡು, ಅವ್ರಿಗೆ ಮುಂದಾರು ಒಳ್ಳೆಯ ಬುದ್ಧಿಯನ್ನು ಕೊಡಿ ಅಂತಕ್ಕಂಥ ಮಾತನ್ನ ಇವತ್ತು ಸಾಂಕೇತಿಕ ಹೋರಾಟ ಮಾಡೋದ್ರ ಮೂಲಕ ಗೋವುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ.
विंटर्स में हेल्दी लुकिंग स्किन के लिए I trust only Nivea body milk, जिसका यूनिक।